ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ಮೆದುಳನ್ನ ಒಂದು ಲೇಸರ್ ಥರ ಒಂದೇ ವಿಷಯದ ಮೇಲೆ ಫೋಕಸ್ ಮಾಡಕ್ಕೆ ಸಾಧ್ಯ ಆದರೆ ಅದು ಒಂದು ಸೂಪರ್ ಪವರ್ ಇದ್ದ ಹಾಗೆ ಅಲ್ವಾ? ಆದರೆ ವಿಪರ್ಯಾಸ ಅಂದರೆ ನಮ್ಮ ಈ ಅದ್ಭುತ ಶಕ್ತಿ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆ. ಯಾಕೆ ಹೀಗಾಗ್ತಿದೆ? ಬನ್ನಿ, ಇವತ್ತು ಇದರ ಹಿಂದಿನ ಸೀಕ್ರೆಟ್ ಏನು ಅಂತ ನೋಡೋಣ. ಇದೇನು ತಮಾಷೆ ಅಂತ ಅನ್ಕೋಬೇಡಿ. ನಮ್ಮ ಗಮನಿಸುವ ಶಕ್ತಿ ಒಂದು ಗೋಲ್ಡ್ ಫಿಶ್ಗಿಂತಲೂ ಕಡಿಮೆ ಇರಬಹುದು ಅಂತ ಇತ್ತೀಚಿನ ರಿಸರ್ಚ್ಗಳು ಹೇಳ್ತಿವೆ. ನಂಬೋಕೆ ಕಷ್ಟ ಆಗ್ತಿದೆ ಅಲ್ವಾ? ಈ ಸ್ಕ್ರೀನ್ಗಳೇ ತುಂಬಿರೋ ಜಗತ್ತಲ್ಲಿ ನಮ್ಮ ಅಟೆನ್ಷನ್ ಸ್ಪ್ಯಾನ್, ಅಂದ್ರೆ ಗಮನದ ಅವಧಿ, ಒಂದು ಚಿನ್ನದ ಮೀನಿಗಿಂತಲೂ ಚಿಕ್ಕದಾಗಿದೆಯಂತೆ. ಅಬ್ಬಾ! ಸರಿ, ಇಷ್ಟೆಲ್ಲ ಮಾತು ಯಾಕೆ? ಬನ್ನಿ, ಒಂದು ಚಿಕ್ಕ ಟೆಸ್ಟ್ ಮಾಡೋಣ. ಕೇವಲ 10 ಸೆಕೆಂಡುಗಳಲ್ಲಿ ನಮ್ಮ ಫೋಕಸ್ ಪವರ್ ಎಷ್ಟಿದೆ ಅಂತ ಈಗಲೇ ಚೆಕ್ ಮಾಡಿಬಿಡೋಣ. ರೆಡಿ ಇದ್ದೀರಾ? ಓಕೆ, ಈಗ ಸ್ಕ್ರೀನ್ನ ಮಧ್ಯದಲ್ಲಿ ಕಾಣುತ್ತಿರೋ ಚುಕ್ಕೆ ಮೇಲೆ ಗಮನ ಇಡಿ. ಬೇರೆ ಕಡೆ ಎಲ್ಲೂ ನೋಡೋ ಹಾಗಿಲ್ಲ. ಜಸ್ಟ್ 10 ಸೆಕೆಂಡ್ಸ್. ನಮ್ಮ ಗಮನ ಪಕ್ಕಾ ಆದರೆ ಅದರ ಸುತ್ತ ಇರೋ ಚುಕ್ಕೆಗಳು ಮಾಯ ಆಗೋದನ್ನು ನೋಡಬಹುದು. Time starts now. ಹೇಗಿತ್ತು? ಎಷ್ಟು ಚುಕ್ಕೆಗಳು ಮಾಯ ಆದ್ವು? ಒಂದೂ ಇಲ್ವಾ? ಅಥವಾ ಎಲ್ಲವೂ ಮಾಯ ಆದ್ವಾ? ರಿಸಲ್ಟ್ ಏನೇ ಇರಲಿ, ಟೆನ್ಷನ್ ಮಾಡ್ಕೋಬೇಡಿ. ಯಾಕಂದ್ರೆ ಹೆಚ್ಚಿನವರ ಪರಿಸ್ಥಿತಿ ಇದೆ. ಆದರೆ ಇಲ್ಲೊಂದು ಗುಡ್ ನ್ಯೂಸ್ ಇದೆ. ನಮ್ಮ ಫೋಕಸ್ ಅನ್ನೋದು ಒಂದು ಮಸಲ್ ಇದ್ದ ಹಾಗೆ. ಅದಕ್ಕೆ ಟ್ರೈನಿಂಗ್ ಕೊಟ್ಟು ಎಷ್ಟು ಬೇಕಾದರೂ ಸ್ಟ್ರಾಂಗ್ ಮಾಡಬಹುದು. ನಂಬುತ್ತೀರೋ ಇಲ್ವೋ, ಜಗತ್ತಿನ ಶ್ರೇಷ್ಠ ವಿಜ್ಞಾನಿ ನಿಕೋಲಾ ಟೆಸ್ಲಾ ಅವರಿಗೂ ಇದೇ ಸಮಸ್ಯೆ ಇತ್ತಂತೆ. ಅವರೇ ಹೇಳ್ಕೊಂಡಿದ್ದಾರೆ, ನನ್ನ ಚಿಕ್ಕ ವಯಸ್ಸಲ್ಲಿ ಗಮನವೇ ಇರಲಿಲ್ಲ, ಆದರೆ ನಾನು ಸೈಂಟಿಫಿಕ್ ಮೆಥಡ್ಸ್ ಬಳಸಿ ಅದನ್ನು 100 ಪಟ್ಟು ಜಾಸ್ತಿ ಮಾಡಿಕೊಂಡೆ ಅಂತ. ಅಂದರೆ ಇದೇನು ಹುಟ್ಟಿನಿಂದ ಬರೋ ಶಕ್ತಿ ಅಲ್ಲ, ನಾವೇ ಬೆಳೆಸ್ಕೊಳ್ಬಹುದಾದ ಒಂದು ಸ್ಕಿಲ್. ಹಾಗಾದರೆ ಆ ಸೈಂಟಿಫಿಕ್ ಮೆಥಡ್ಸ್ ಯಾವುವು? ನಮ್ಮ ಮೆದುಳಿನ ಒಳಗಡೆ 3 ಸೀಕ್ರೆಟ್ ಕೆಮಿಕಲ್ಸ್ಗಳಿವೆ. ಇವೇ ನಮ್ಮ ಗಮನದ ಅಸಲಿ ಮಾಸ್ಟರ್ಗಳು. ಆ 3 ರಹಸ್ಯಗಳೇನು ಅಂತ ಈಗ ತಿಳ್ಕೊಳ್ಳೋಣ. ನಮ್ಮ ಗಮನವನ್ನು ಒಂದು ಬಾಣ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಬಾಣಕ್ಕೆ ಹಿಂದಿನ ಗರಿ, ಉದ್ದವಾದ ಬಾಡಿ ಮತ್ತೆ ಚೂಪಾದ ತುದಿ ಇರುತ್ತೆ ಅಲ್ವಾ? ನಮ್ಮ ಫೋಕಸ್ ಕೂಡ ಠೀಕ್ ಇದೇ ರೀತಿ ಕೆಲಸ ಮಾಡುತ್ತೆ. ಮೊದಲನೇ ಕೆಮಿಕಲ್ ಎಪಿನೆಫ್ರಿನ್ ಅಥವಾ ಎಪಿನೆಫ್ರಿನ್. ಇದು ಬಾಣದ ಹಿಂದಿನ ಗರಿ ಹಾಗೆ, ಯಾವುದೇ ಕೆಲಸ ಶುರು ಮಾಡೋಕ್ಕೆ ಬೇಕಾದ ಪುಷ್ ಕೊಡುತ್ತೆ. ಎರಡನೆಯದು ಆಸಿಟೈಲ್ ಕೋಲಿನ್. ಇದು ಬಾಣದ ನೇರವಾದ ಬಾಡಿ. ನಮ್ಮ ಗಮನವನ್ನ ದೀರ್ಘಕಾಲ ಒಂದೇ ಕಡೆ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಕೊಡುತ್ತೆ. ಇನ್ನು ಕೊನೆಗೆ ಡೋಪಮೈನ್. ಇದು ಬಾಣದ ಚೂಪಾದ ತುದಿ. ಗುರಿ ಮುಟ್ಟಿದಾಗ ಸಿಗುವ ಆಹಾ ಅನ್ನುವ ಸ್ಯಾಟಿಸ್ಫ್ಯಾಕ್ಷನ್ ಇದೇ ಕೊಡೋದು. ಈ 3 ಕೆಮಿಕಲ್ಗಳ ಸೂಪರ್ ಟೀಮ್ ನಮ್ಮಲ್ಲಿದ್ದರೂ ನಾವು ಯಾಕೆ ಪದೇ ಪದೇ ಡಿಸ್ಟ್ರಾಕ್ಟ್ ಆಗ್ತೀವಿ? ಮುಖ್ಯವಾಗಿ 3 ಕಾರಣಗಳಿವೆ. ಒಂದು, ಕೆಲಸ ಶುರು ಮಾಡೋಕ್ಕೆ ಕಿಕ್ ಸಿಗಲ್ಲ.
2, ಮಲ್ಟಿಟಾಸ್ಕಿಂಗ್ ಮಾಡಿ ನಮ್ಮ ಫೋಕಸ್ ಪವರ್ನ ಹಂಚಿಬಿಡ್ತೀವಿ. ಆದರೆ ಎಲ್ಲದಕ್ಕಿಂತ ದೊಡ್ಡ ವಿಲನ್ ಯಾರು ಗೊತ್ತಾ? Social media. ಅದು ನಮಗೆ ಸುಲಭವಾಗಿ ಫಾಸ್ಟಾಗಿ ಡೋಪಮೈನ್ ಕೊಡುತ್ತೆ. ಹಾಗಾಗಿ ನಮ್ಮ ಮುಖ್ಯ ಕೆಲಸಗಳು ಬೋರ್ ಹೊಡೆಯೋಕೆ ಶುರುವಾಗುತ್ತೆ. ಹಾಗಾದರೆ ಈ ವಿಲನ್ಗಳನ್ನು ಸೋಲಿಸೋದು ಹೇಗೆ? ಚಿಂತೆ ಬೇಡ. ಟೆಸ್ಲಾ ಅಂತಹ ಜೀನಿಯಸ್ಗಳು ಬಳಸಿದ 5 ಸಿಂಪಲ್ ಆದರೆ ಪವರ್ಫುಲ್ ಟೂಲ್ಸ್ ಇವೆ. ಈ ಟೆಸ್ಲಾ ಟೂಲ್ ಕಿಟ್ ನಮ್ಮ ಕಳೆದು ಹೋದ ಫೋಕಸನ್ನು ವಾಪಸ್ ತರಕ್ಕೆ ಖಂಡಿತ ಸಹಾಯ ಮಾಡುತ್ತೆ. Tool number 1, visual focus training. ನಮ್ಮ ಗಮನದ ಗೇಟ್ವೇ ಇರೋದೇ ನಮ್ಮ ಕಣ್ಣುಗಳಲ್ಲಿ. ಇದನ್ನು ಸರಿಪಡಿಸೋಕೆ ಪ್ರಾಚೀನ ಯೋಗಿಗಳು ತ್ರಾಟಕ ಅನ್ನೋ ಟೆಕ್ನಿಕ್ ಬಳಸ್ತಾ ಇದ್ರು. ನಮಗಷ್ಟೆಲ್ಲ ಕಷ್ಟ ಬೇಡ. ಹೇಗೆ ಮಾಡಬೇಕು ಅಂದರೆ, ಪ್ರತಿದಿನ ನಿಮ್ಮ ಟೇಬಲ್ ಮೇಲಿರುವ ಪೆನ್, ಗೋಡೆ ಮೇಲಿನ ಒಂದು ಚುಕ್ಕೆ ಅಥವಾ ಗಿಡದ ಒಂದು ಎಲೆ, ಹೀಗೆ ಯಾವುದಾದ್ರೂ ಒಂದು ಚಿಕ್ಕ ವಸ್ತುವನ್ನು ಆಯ್ಕೆ ಮಾಡಿ. ಈಗ 90 ಸೆಕೆಂಡುಗಳ ಕಾಲ ಕಣ್ಣು ಮಿಟುಕಿಸದೆ ಒಂದೇ ಸಮನ ಆ ವಸ್ತುವನ್ನು ನೋಡಕ್ಕೆ ಪ್ರಯತ್ನಿಸಿ. ಆರಂಭದಲ್ಲಿ ಕಣ್ಣಲ್ಲಿ ನೀರು ಬರಬಹುದು, ಆದರೆ ಇದೇ ನಿಮ್ಮ ಫೋಕಸ್ ಮಸಲ್ಗೆ ಮೊದಲ ಟ್ರೈನಿಂಗ್. ಕೇವಲ ಇದರಿಂದಲೇ ಫೋಕಸ್ 30% ಜಾಸ್ತಿ ಆಗುತ್ತೆ ಅಂತ ಸ್ಟಡೀಸ್ ಹೇಳುತ್ತಿವೆ. ಟೂಲ್ ನಂಬರ್ 2, 90 ನಿಮಿಷದ ರಿದಮ್. ಇದು ಮೆದುಳಿನ ಜೊತೆ ಜಗಳ ಆಡೋದನ್ನ ಬಿಟ್ಟು ಅದರ ಜೊತೆ ಫ್ರೆಂಡ್ ಆಗಿ ಕೆಲಸ ಮಾಡೋದು. ನಮ್ಮ ಮೆದುಳು 90 ನಿಮಿಷದ ಸೈಕಲಲ್ಲಿ ಕೆಲಸ ಮಾಡುತ್ತೆ. ಹೇಗೆ ಮಾಡಬೇಕು ಅಂದರೆ, ನಿಮ್ಮ ಮೊಬೈಲ್ನಲ್ಲಿ 90 ನಿಮಿಷದ ಟೈಮರ್ ಇಟ್ಟು ಫುಲ್ ಫೋಕಸ್ನಲ್ಲಿ ಕೆಲಸ ಶುರು ಮಾಡಿ. ಈ 90 ನಿಮಿಷ ಫೋನ್ ನೋಟಿಫಿಕೇಶನ್ ಸಹ ನೋಡಬೇಡಿ. ಟೈಮರ್ ರಿಂಗ್ ಆದ ತಕ್ಷಣ 20 ನಿಮಿಷದ ಸ್ಕ್ರೀನ್ ಫ್ರೀ ಬ್ರೇಕ್ ತಗೊಳ್ಳಿ. ಸ್ಕ್ರೀನ್ ಫ್ರೀ ಅಂದರೆ ಫೋನು, ಟಿವಿ, ಲ್ಯಾಪ್ಟಾಪ್ ನೋಡೋದಲ್ಲ. ಎದ್ದು ಓಡಾಡಿ, ನೀರು ಕುಡೀರಿ ಅಥವಾ ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಇದು ಮೆದುಳಿಗೆ ರೀಚಾರ್ಜ್ ಮಾಡುವ ಅತ್ಯಂತ ಪರಿಣಾಮಕಾರಿ ವಿಧಾನ. Tool number 3, binaural beats. ಕೆಲವು ದಿನ ಇರುತ್ತಲ್ಲ, ಏನೋ ಮಾಡೋಕೆ ಮೂಡಿರಲ್ಲ, ಫೋಕಸ್ ಝೀರೋ ಆಗಿರುತ್ತೆ. ಅಂಥ ದಿನಗಳಿಗಾಗಿಯೇ ಈ ಸ್ಪೆಷಲ್ ಮ್ಯೂಸಿಕ್ ಇದೆ. ಹೇಗೆ ಮಾಡಬೇಕು ಅಂದರೆ, ಯೂಟ್ಯೂಬ್ ಅಥವಾ ಸ್ಪಾಟಿಫೈನಲ್ಲಿ ಬೈನಾರಲ್ ಬೀಟ್ಸ್ ಫಾರ್ ಫೋಕಸ್ ಅಂತ ಸರ್ಚ್ ಮಾಡಿ. ಒಂದು ಮುಖ್ಯವಾದ ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ಹೆಡ್ಫೋನ್ ಹಾಕೊಂಡು ಇದನ್ನು ಕೇಳಿ. ಇದು ಸಾವಿರ ಯೋಚನೆಗಳನ್ನು ಸೈಡ್ಗೆ ಸರಿಸಿ ನಿಮ್ಮ ಮೆದುಳನ್ನು ಧ್ಯಾನ ಮಾಡಿದ ಹಾಗೆ ಕೂಲ್ ಮಾಡಿ ಮತ್ತೆ ಫೋಕಸ್ಗೆ ತರುತ್ತೆ. ಟೂಲ್ ನಂಬರ್ 4, 7 ದಿನಗಳ ಬೋರ್ಡಮ್ ಚಾಲೆಂಜ್. ಇದು ಸ್ವಲ್ಪ ವಿಚಿತ್ರ ಅನ್ಸುತ್ತೆ, ಆದರೆ ಅತ್ಯಂತ ಶಕ್ತಿಶಾಲಿ ಟೆಕ್ನಿಕ್. ಮೆದುಳಿಗೆ ನಾವು ಬೋರ್ ಆಗೋಕೆ ಬಿಟ್ಟಾಗ ಅದು ಡೋಪಮೈನ್ಗಾಗಿ ಹಸಿದುಕೊಳ್ಳುತ್ತೆ. ಆಗ ಓದು ಅಥವಾ ಕೆಲಸ ಅದಕ್ಕೆ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ. ಹೇಗೆ ಮಾಡಬೇಕು ಅಂದರೆ, ಪ್ರತಿದಿನ 10 ನಿಮಿಷ ಸುಮ್ಮನೆ ಕೂಡೋಕೆ ಟ್ರೈ ಮಾಡಿ. ಸುಮ್ಮನೆ ಅಂದರೆ ಕೈಯಲ್ಲಿ ಫೋನ್ ಇಲ್ಲ, ಮುಂದೆ ಪುಸ್ತಕ ಇಲ್ಲ, ಕಿವಿಯಲ್ಲಿ ಮ್ಯೂಸಿಕ್ ಇಲ್ಲ. ಕೇವಲ ನೀವೇ ನಿಮ್ಮ ಯೋಚನೆಗಳ ಜೊತೆ ಒಂದು ರೂಮ್ನಲ್ಲಿ 10 ನಿಮಿಷ ಕೂರುವುದು. ಕೇವಲ 7 ದಿನದಲ್ಲಿ ನಿಮ್ಮ ಫೋಕಸ್ ಪವರ್ 42% ಜಾಸ್ತಿ ಆಗಿರೋದನ್ನ ಒಂದು ಸ್ಟಡಿ ಕಂಡುಹಿಡಿದಿದೆ. ಇದಕ್ಕೆ ಡೇವಿಡ್ ಗಾಗಿನ್ಸ್ ಹೇಳೋ ಮಾತು ಪಕ್ಕಾ ಸೂಟ್ ಆಗುತ್ತೆ. ನನ್ನ ಮನಸ್ಸನ್ನ ಟ್ರೈನ್ ಮಾಡೋಕೆ ನಾನು ನನಗೆ ಇಷ್ಟ ಆಗದ ಕೆಲಸಗಳನ್ನೇ ಮಾಡ್ತೀನಿ ಅಂತ. ಟೂಲ್ ನಂಬರ್ 5, ಫೌಂಡೇಶನನ್ನು ಫಿಕ್ಸ್ ಮಾಡಿ.
ಓಕೆ, ಈ ಎಲ್ಲ ಟೂಲ್ಸ್ ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ಅದಕ್ಕೊಂದು ಸ್ಟ್ರಾಂಗ್ ಫೌಂಡೇಶನ್ ಬೇಕು. ಈ ಫೌಂಡೇಶನ್ ಬೇರೆ ಏನೂ ಅಲ್ಲ, ನಿಮ್ಮ ದೈನಂದಿನ ಜೀವನ ಶೈಲಿ. ಇದರಲ್ಲಿ ಮೂರು ಮುಖ್ಯ ಆಕ್ಷನ್ ಐಟಮ್ಗಳಿವೆ. ಒಂದು, ಕೂರುವ ಭಂಗಿ. ಇದನ್ನು ಪವರ್ ಪೋಸ್ ಅಂತ ಹೇಳ್ಬೋದು. ನೀವು ಬಗ್ಗಿ ಕೂತ್ರೆ ಮೆದುಳಿಗೆ ನಾನು ಸುಸ್ತಾಗಿದ್ದೇನೆ ಅನ್ನೋ ಸಿಗ್ನಲ್ ಹೋಗುತ್ತೆ. ನೇರವಾಗಿ ಬೆನ್ನುಮೂಳೆ ಸ್ಟ್ರೇಟ್ ಇಟ್ಟು ಕೂತಾಗ ಮೆದುಳಿಗೆ ನಾನು ಅಲರ್ಟ್ ಆಗಿದ್ದೇನೆ ಅನ್ನೋ ಸಿಗ್ನಲ್ ಹೋಗುತ್ತೆ. ಇದು ಒಂದು ಸಿಂಪಲ್ ಹ್ಯಾಕ್. ಎರಡನೆಯದು ನಿದ್ದೆ. ಇದು ಮೆದುಳಿನ ಚಾರ್ಜರ್ ಇದ್ದ ಹಾಗೆ. ಫೋಕಸ್ ಅನ್ನೋದು ರಾತ್ರಿ ಶುರುವಾಗುತ್ತೆ. ಪ್ರತಿದಿನ 7ರಿಂದ 8 ಗಂಟೆಗಳ ಕಾಲ ಕ್ವಾಲಿಟಿ ನಿದ್ದೆ ಕಡ್ಡಾಯ. ಮೂರನೆಯದು ಹೈಡ್ರೇಷನ್. ನಿಮ್ಮ ಮೆದುಳಿನ 75% ಭಾಗ ನೀರೇ. ನೀರು ಕಡಿಮೆ ಕುಡಿದ್ರೆ ಮೆದುಳಿನ ಸೆಲ್ಗಳು ಅಕ್ಷರಶಃ ಕುಗ್ಗಿ ಹೋಗುತ್ತೆ. ಫೋಕಸ್ ಎಲ್ಲಿಂದ ಬರಬೇಕು? ಹಾಗಾಗಿ ನಿಮ್ಮ ಟೇಬಲ್ ಮೇಲೆ ಯಾವಾಗಲೂ ಒಂದು ನೀರಿನ ಬಾಟಲಿ ಇರಲಿ. ಈಗ ಕೊನೆಯದಾಗಿ ಒಂದು ಕ್ಷಣ ಕಣ್ಮುಚ್ಚಿ ಯೋಚನೆ ಮಾಡಿ. ನಮ್ಮ ಫೋಕಸ್ ಸಂಪೂರ್ಣ ಕಂಟ್ರೋಲ್ನಲ್ಲಿದ್ದರೆ ನಾವು ಏನನ್ನಾದರೂ ಸಾಧಿಸಬಹುದಲ್ವೇ? ಆ ಶಕ್ತಿ ನಮ್ಮಲ್ಲೇ ಇದೆ. ಈ ಪ್ರಶ್ನೆಯೊಂದಿಗೆ ನಿಮ್ಮ ಫೋಕಸ್ ಜರ್ನಿಗೆ ಆಲ್ the best.